ಅರ್ಥ ಆಯ್ತು ಹಂಗಿರ್ಬೇಕು ಗೊತ್ತಾಗ್ಬೇಕು ಇವತ್ತಾಗಿ ಗೆದ್ದಿದ್ದೀರಿ ನಾವು ಅಂತೇಳಿ ಜೈ ಬಲೋ ಭಾರತ್ ಮೊದಕೆ ನರೇಂದ್ರ ಮೋದಿಜಿ ಅವ್ರಿಗೆ ದೇವೇಗೌಡ ಜಿ ಅವ್ರಿಗೆ ಯಡಿಯೂರಪ್ಪನವ್ರಿಗೆ ಕುಮಾರಣ್ಣವ್ರಿಗೆ ಬಂದ್ರೆ ಈ ದಿನ ಏನೋ ಐದನೇ ನಿಮಿಷ ಮಾತಾಡ್ಬೇಕು ಅಂತ ಹೇಳ್ತಾ ಇದಾರೆ ಆದ್ರೆ ಸಮಯ ಸಮಯದ ಅಭಾವ ನಮಗೆ ಇನ್ನ ಎಲೆಕ್ಷನ್ ನಾಲ್ಕೇ ದಿನ ಇರೋದು ನಾಲ್ಕನೇ ದಿನ ಆರು ಗಂಟೆಗೆಲ್ಲ ಮುಗ್ದಾಗಿರುತ್ತೆ ಈ ದಿನ ಏನು ನಮ್ಮ ಎನ್ ಡಿ ಎ ಅಭ್ಯರ್ಥಿ ಪರವಾಗಿ ನಮ್ಮ ಮೂಡಲ ಬಾಗಿಲು ಮುಳುಬಾಗಿಲಿಗೆ ನಮ್ಮ ರಾಜ್ಯ ಕಂಡಂತ ಒಳ್ಳೆಯ ಮುಖ್ಯಮಂತ್ರಿಗಳು ನಮ್ಮ ಕೋಲಾರ ಜಿಲ್ಲೆಗೆ ಅವ್ರದೇ ಆದಂತ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ ಕುಮಾರಂಡ್ಯ ಅವರೇ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಸಚಿವರಾದಂಥ ಅಶ್ವಥ್ನೇ ನಮ್ಮ ಈ ಭಾಗದ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣರೇ ನಮ್ಮ ರವೇಣ್ಣರ ಇಂಚನ ಗೋವಿಂದರಾಜಣ್ಣರೇ ನಮ್ಮ ಸಿಮೆಂಟ್ ಮಂಜಣ್ಣರೇ ವೇದಿಕೆ ಮೇಲೆ ಇರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡಗಳೇ ಅಕ್ಕ ತಂಗಿಯರ ಅಣ್ಣ ತಮ್ಮಂದರೆ ಮಾಧ್ಯಮದ ಮಿತ್ರರೇ ನಾವಿವತ್ತೇನು ಚುನಾವಣೆ ಇದೆ ಧರ್ಮ ಮತ್ತೆ ಅಧರ್ಮದ ಮಧ್ಯೆ ನಡ್ತಾ ಇರ್ತಕ್ಕಂಥ ಯುದ್ಧ ಇದು ಧರ್ಮನೇ ಗೆಲ್ಬೇಕು ಕಳೆದ ಹನ್ನೊಂದು ತಿಂಗಳಿಂದ ನೀವು ನೋಡ್ತಾ ಇದ್ದೀರಿ ಕರ್ನಾಟಕ ರಾಜ್ಯದಲ್ಲಿ ಬಂದಂತ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಒಂದು ಕಮ್ಯುನಿಟಿನ ನ ಓಲೈ ನಿಟ್ಟಿನಲ್ಲಿ ಯಾವ ರೀತಿ ದೇಶ ಭಕ್ತರ ಮೇಲೆ ರಾಮ ಭಕ್ತರ ಮೇಲೆ ಯಾವ ರೀತಿ ಸುಳ್ಳು ಕೇಸುಗಳನ್ನ ಹಾಕಿ ಇವತ್ತು ಹುಬ್ಬಳ್ಳಿಯಲ್ಲಿ ಲವ್ ಜಿಯಾದಲ್ಲಿ ಒಂದು ವಿದ್ಯಾರ್ಥಿಯನ್ನ ಆಡುವಾಗಲೇ ಕೊಲೆ ಮಾಡಿರ್ತಕ್ಕಂಥ ಎಲ್ಲ ನೋಡಿದಿರಿ ಇವತ್ತು ವಿಧಾನಸೌಧದಲ್ಲಿ ಹೋಗಿ ಈ ಕಾಂಗ್ರೆಸ್ ಏಜೆಂಟ್ಗಳು ಪಾಕಿಸ್ತಾನದ ಏಜೆಂಟ್ಗಳು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಕರೆಯುವಂತ ಪರಿಸ್ಥಿತಿ ಬಂದಿದೆ ನಮ್ಮ ಕರ್ನಾಟಕದಲ್ಲಿ ಇದೇ ರೀತಿ ಮುಂದುವರೆದ್ರೆ ನಾವೆಲ್ಲಿದ್ದೀರಿ ನಾವೆಲ್ಲ ಈ ದೇಶಭಕ್ತರು ಹಿಂದೂಸ್ತಾನದಲ್ಲಿರ್ತಕ್ಕಂಥ ನಾವೆಲ್ಲರೂ ಎಲ್ಲಿ ಹೋಗ್ಬೇಕು ಸಿದ್ದರಾಮಯ್ಯನವರು ಸರ್ಕಾರ ಇವತ್ತು ಯಾರ್ಯಾರು ದೇಶದ ವಿರುದ್ಧವಾಗಿ ಧರ್ಮದ ವಿರುದ್ಧವಾಗಿ ಮಾತಾಡ್ತಾರೆ ಅವರಿಗೆ ರಕ್ಷಣೆ ಕೊಡ್ತಾ ಇದೆ ಅಂತ ಹೇಳಿ ಗೊತ್ತಾಗಿದೆ ಅದಕ್ಕೋಸ್ಕರ ಬಂದುಗಳೇ ಇವತ್ತು ನಾನು ನಿಮಗೆ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಮೂರನೇ ಬಾರಿ ಪ್ರಧಾನ ಮಂತ್ರಿ ಆಗ್ಬೇಕು ಈ ಭಾಗದಲ್ಲಿ ಎನ್ ಡಿ ಎ ಅಭ್ಯರ್ಥಿ ನಮ್ಮ ಕಮಲ ಚಿಹ್ನೆಗೆ ಓಟ್ ಹಾಕೋದ್ರ ಮುಖಾಂತರ ನೀವು ಅವ್ರನ್ನ ಪಾರ್ಲಿಮೆಂಟ್ ಗೆ ಕಳಿಸ್ಕೊಡ್ಬೇಕು ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನಿಂತ ಸಂದರ್ಭದಲ್ಲಿ ನನಗೆ ಮುಳುಬಾಗ್ಲ ಕ್ಷೇತ್ರದಿಂದ ಸುಮಾರು ಅರವತ್ತು ಸಾವಿರ ಓಟ್ಗಳನ್ನ ಲೀಡ್ ಕೊಡೋದ್ರ ಮುಖಾಂತರ ಲೀಡ್ ಕೊಡೋದ್ರ ಮುಖಾಂತರ ನೀವು ನನಗೆ ಓಟ್ ಹಾಕಿದಿರಿ ಆದ್ರೆ ಈ ಬಾರಿ ನಮಗೆ ಎನ್ ಡಿ ಎ ಮೈತ್ರಿ ಕೊಡದ ಅಭ್ಯರ್ಥಿಯ ಚಿಹ್ನೆ ಕಮಲ ಕಮಲ ಅಲ್ಲ ತನೆ ಹೊತ್ತ ರೈತ ಮಹಿಳೆ ತನೆ ಹೊತ್ತ ರೈತ ಮಹಿಳೆ ಕಮಲಮ್ಮನವ್ರು ತೆನೆ ಎತ್ಕೊಂಡಿದ್ದಾರೆ ಆ ಚಿಹ್ನೆಗೆ ನೀವೆಲ್ಲ ಓಟ್ ಹಾಕ್ಬೇಕು ಅದೇ ರೀತಿಯಲ್ಲಿ ಹಿಂದೆ ನಾವೇನು ಎಪ್ಪತ್ತು ನಾಲ್ಕು ವರ್ಷಗಳ ನಂತರ ಕೋಲಾರ್ ಕ್ಲಾಕ್ ಟವರ್ ಅಲ್ಲಿ ಒಂದು ಧರ್ಮದ ಧ್ವಜವನ್ನು ಹಾರಿಸ್ತಾ ಇದ್ರು ಅಲ್ಲಿ ಭಾರತದ ಆಡಿಸಬೇಕಾದ್ರೆ ಸುಮ್ಮನೆ ನರೇಂದ್ರ ಮೋದಿ ಅವರು ಪ್ರಧಾನ ಮಂತ್ರಿ ಆಗ್ಬೇಕಾಯ್ತು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರ್ಬೇಕಾಯ್ತು ಬಂಧುಗಳೇ ನಾನು ನಿಮ್ ಕೈ ಮುಗಿದ್ ಕೇಳ್ಕೊಳ್ಳೋದಿಷ್ಟೇ ಇವತ್ತು ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ನಮ್ಗೆ ಏನ್ ಎರಗೌಲ್ ಡ್ಯಾಮ್ ಅನ್ನ ಕೊಟ್ಟು ಕುಡಿಯೋ ನೀರಿನ ವ್ಯವಸ್ಥೆಗಳನ್ನ ಮಾಡಿದ್ದಾರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಮ್ಗೆ ಎಲ್ಲಾರ್ಗು ಕರೋನಾ ವ್ಯಾಕ್ಸಿನ್ ಅನ್ನು ಕೊಟ್ಟಿದ್ದಾರೆ ಇವತ್ತು ಸಿದ್ದರಾಮಯ್ಯ ಎಲ್ಲಿದೆ ಜೆಡಿಎಸ್ ಅಂತ ಕೇಳ್ತಾ ಇದ್ದಾರೆ ಆ ಸಿದ್ದರಾಮಯ್ಯ ನಿಮ್ಮೆಲ್ಲರ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ ಅವತ್ತು ದೇವೇಗೌಡರು ಕುಮಾರ್ ಇಲ್ಲ ಅಂದಿದ್ರೆ ಇವತ್ತು ನೀವು ಈ ರಾಜ್ಯದಲ್ಲಿ ಯಾರು ನಿಮ್ಮ ಹೆಸರು ಹೇಳ್ತಾ ಇರಲಿಲ್ಲ ನೀವು ಮುಖ್ಯಮಂತ್ರಿನು ಆಗ್ತಾ ಇರಲಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ಅದಕ್ಕೋಸ್ಕರ ಈ ದಿನ ಏನು ವರ್ತುರ್ ಪ್ರಕಾಶ್ ನಾನು ಇದ್ದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ನಾನು ಸೈಟ್ಗಳು ಮಾರಿದ್ದೀನಿ ಜಮೀನುಗಳು ಮಾರಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ನಾನು ನಿಮ್ಗೆ ಹೇಳೋದಿಷ್ಟೇ ತೊಂಬತ್ತೊಂದು ವರ್ಷ ವಯಸ್ಸಾಗಿದ್ರೆ ಸನ್ಮಾನ್ಯ ಮಾಜಿ ಪ್ರಧಾನ ಮಂತ್ರಿಗಳಾದಂತಹ ದೇವೇಗೌಡರು ಸಾಹೇಬರು ಈ ಕಾಂಗ್ರೆಸ್ ಕೊಡ್ತಾ ಇರ್ತಕ್ಕಂತ ದಿಟ್ಟು ಉತ್ತರ ನೋಡಿದಾಗ ನಿಮ್ಗೆಲ್ಲ ರೋಮಾಂಚನ ರೋಮಗಳು ಇದೆ ನಿಂತ್ಕೊಂತಾರೆ ರೇ ಸಲ್ಮಾನ್ಯ ನರೇಂದ್ರ ಮೋದಿ ಅವರು ಕರ್ನಾಟಕಕ್ಕೆ ಅಕ್ಷಯ ಪಾತ್ರ ಕೊಟ್ಟಿದ್ದಾರೆ ನೀವು ಕಳೆದ ಹನ್ನೊಂದು ತಿಂಗಳಿಂದ ನೀವು ಕೆಮ್ಮು ಕೊಟ್ಟಿದಿರಿ ರೈತರಿಗೆ ಕೆಂಪು ಕೊಟ್ಟಿದಿರಿ ಬೆಂಗಳೂರಲ್ಲಿ ಜನಕ್ಕೆ ತೊಳ್ಕೊಳಕ್ ನೀರಿಲ್ಲ ಇಲ್ಲ ಕೋಲಾರಲ್ಲಿ ಜನಕ್ಕೆ ಕುಡಿಯಕ್ ನೀರಿಲ್ಲ ನೀವು ಬಂದಂತ ಸರ್ಕಾರ ಬಂದ ಮೇಲೆ ಬರಗಾಲ ಅನ್ನೋದು ಬಂದು ಎಲ್ಲ ಕೆರೆಗಳು ಕುಂಟೆಗಳೆಲ್ಲ ಖಾಲಿ ಆಗಿದೆ ಅದಕ್ಕೋಸ್ಕರ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಲೋಕಸಭಾ ಕ್ಷಣಗಳನ್ನ ಗೆಲ್ಲಬೇಕು ಮೂರನೇ ಬಾರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕು ಆ ನಿಟ್ಟಿನಲ್ಲಿ ನಾವೇ ಅಭ್ಯರ್ಥಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಅಭ್ಯರ್ಥಿ ಅಂತ ಹೇಳಿ ಕುಮಾರ ಅಭ್ಯರ್ಥಿ ಅಂತ ಹೇಳಿ ಮನೆ ಮನೆಗೂ ಹೋಗಿ ನಾವು ಚಿಹ್ನೆ ಬಗ್ಗೆ ನನಗೆ ಕನ್ಫ್ಯೂಸ್ ಆಗ್ತಾ ಇದೆ ನೀವು ಕನ್ಫ್ಯೂಸ್ ಮಾಡ್ಕೊಳ್ದೆ ನಮ್ಮ ಒತ್ತ ರೈತ ಮಹಿಳೆಗೆ ಓಟ್ ಹಾಕೋದ್ರ ಮುಖಾಂತರ ನಾವು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮೂರು ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ನಮ್ಮ ಅಭ್ಯರ್ಥಿನ ಗೆಲ್ಸ್ಬೇಕು ಅಂತ ಹೇಳಿ ಈ ಸಭೆಗೆ ಕರೆದು ನಾಲ್ಕು ಮಾತ್ರ ಅವಕಾಶ ಮಾಡಿಕೊಂಡ ತಮ್ಮೆಲ್ಲರಿಗೂ ನಾನು ಮಾತನ್ನು ಮುಗಿಸ್ತೀವಿ ಜೈ ಹಿಂದ್ ಜೈ ಭಾರತ್